ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ. ತುಂಬ ದಿನಗಳ ನಂತರ ಅಕಾಡೆಮಿಗೆ ಬಂದಿದ್ದಳು ಇಂಚರ. ಇಷ್ಟು ದಿನ ಯಾಕೆ ಪ್ರಾಕ್ಟೀಸ್ಗೆ ಬಂದಿಲ್ಲ ಎಂದು ಕೇಳಿದವರಿಗೆಲ್ಲ ಹರಟೆಯ ಉತ್ತರ ಕೊಟ್ಟು ಸುಮ್ಮನಾಗಿದ್ದಳು. ಫೈನಲ್ಗೆ ಉಳಿದಿರುವುದು ಕೇವಲ ಒಂದೇ ತಿಂಗಳು ಆಗಿದ್ದರಿಂದ ಇನ್ಮುಂದೆ ಯಾರೂ ಪ್ರಾಕ್ಟೀಸ್ಗೆ ತಪ್ಪಿಸಿಕೊಳ್ಳೋ ಹಾಗಿಲ್ಲ ಎಂದು ಸ್ಟ್ರಿಕ್ಟಾಗಿ ವಾರ್ನ್ ಮಾಡಿದ್ದಾನೆ ವಿವಾನ್. ನೋಡಿ, ನಮಗೆ ಉಳಿದಿರುವುದು ಇನ್ನೊಂದು ತಿಂಗಳು ಅಷ್ಟೆ. ಸೊ ಎಲ್ಲರೂ ಇದನ್ನು ಮೈಂಡ್ನಲ್ಲಿ ಇಟ್ಟುಕೊಂಡು ಗೇಮ್ ಕಡೆ ಫೋಕಸ್ ಮಾಡಿ. ನಿಮ್ಮ ವೈಯಕ್ತಿಕ ವಿಚಾರಗಳಿಂದ ಟೀಮ್ಗೆ ಎಫೆಕ್ಟ್ ಆಗೋದು ನನಗೆ ಇಷ್ಟ ಇಲ್ಲ ಎಂದು ಇಂಚರಾಳನ್ನು ನೋಡಿಕೊಂಡು ಹೇಳುತ್ತಾನೆ. ಅದು ತನಗೇ ಹೇಳಿದ್ದು ಎಂದು ಇಂಚರಾಳಿಗೂ ಗೊತ್ತು. ಆದರೂ ಅದಕ್ಕೆ ರಿಯಾಕ್ಟ್ ಮಾಡದೆ ಸುಮ್ಮನೆ ನಿಂತಳು. ಸಮಯ ತುಂಬ ಕಮ್ಮಿ ಇರುವುದರಿಂದ ನಾಳೆ ಬರಬೇಕಾದ ಬಾಯ್ಸ್ ಟೀಮ್ನ ಇವತ್ತೇ ಕರೆಸಿದ್ದೀನಿ. ಒಂದು ತಿಂಗಳಿನಿಂದ ಅವರ ಮೇಲೆ ಆಡಿದರೂ ಇನ್ನೂ ಗೆಲ್ಲೋಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ. ಕಾರಣ ನನಗೂ ಗೊತ್ತು. ಸ್ಟ್ರೆಂತ್, ಸ್ಟ್ಯಾಮಿನಾ, ಎನರ್ಜಿ, ತುಂಬ ಸಾರಿ ನ್ಯಾಷನಲ್ನಲ್ಲಿ ಆಡಿರೋ ಎಕ್ಸ್ಪೀರಿಯನ್ಸ್ ಎಲ್ಲದರಲ್ಲೂ ತುಂಬ ಮೇಲಿದ್ದಾರೆ ಅವರು. ಸೊ ಸೋಲಿಸೋದು ಸ್ವಲ್ಪ ಕಷ್ಟ ಅನ್ನೋದು ಗೊತ್ತು, ಬಟ್ ಅಸಾಧ್ಯ ಅಲ್ಲ. ನ್ಯಾಷನಲ್ ಲೆವೆಲಲ್ಲಿ ನಿಮ್ಮ ಭವಿಷ್ಯ ಏನಾಗುತ್ತೆ ಅನ್ನೋದನ್ನು ನಾನು ಇವತ್ತೇ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಕೊನೆ ಟೀಮ್ನ ನೀವುಗಳು ಯಶಸ್ವಿಯಾಗಿ ಸೋಲಿಸಿದ್ದೇಯಾದಲ್ಲಿ ಸೆಮಿಫೈನಲ್ಗೆ ಸೆಲೆಕ್ಟ್ ಆಗೋ 4 ಟೀಮ್ಗಳಲ್ಲಿ ನಮ್ಮ ಟೀಮ್ ಸಹ ಒಂದಾಗಿರುತ್ತೆ. ಸೊ ಇದನ್ನು ತಲೆಯಲ್ಲಿಟ್ಕೊಂಡು ಚೆನ್ನಾಗಾಡಿ. ಮತ್ತು ಇನ್ನೊಂದು ವಿಷಯ, ನಾನು ಬಂದ ಮೊದಲನೆಯ ದಿನ ಒಂದು ಮಾತು ಹೇಳಿದ್ದೆ. ನಿಮ್ಮ 12 ಜನ ಪ್ಲೇಯರ್ಸಲ್ಲಿ ಚೆನ್ನಾಗಿ ಆಡೋ 7 ಜನ ಪ್ಲೇಯರ್ಸ್ನ ಮೇನ್ ಪ್ಲೇಯರ್ಸ್ ಆಗಿ ಹೊಸದಾಗಿ ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ. ನಿಮಗೆಲ್ಲ ನೆನಪಿದೆಯಾ ಎಂದು ಎಲ್ಲರನ್ನೂ ನೋಡುತ್ತಾ ಕೇಳುತ್ತಾನೆ. ಆಗ ಎಲ್ಲರೂ ಹೌದು ಕೋಚ್ ಎಂದು ತಲೆಯಾಡಿಸಿದ ನಂತರ, ಓಕೆ then, ಆ 7 ಜನ ಯಾರು ಅನ್ನೋದನ್ನು ಈಗ ಹೇಳ್ತೀನಿ. ಮೊದಲನೆಯ ಪ್ಲೇಯರ್ ಯಾರು ಅನ್ನೋದನ್ನು ಹೇಳೋ ಅಗತ್ಯನೇ ಇಲ್ಲ, ಕ್ಯಾಪ್ಟನ್ ಆಗಿರೋ ಇಂಚರ ಅವರು. ಎರಡನೇ ಪ್ಲೇಯರ್ ಬಂದು ಶಿಲ್ಪ, ಮೂರನೆಯವರು ಶರಣ್ಯ, ನಾಲ್ಕನೆಯವರು ಕಾವ್ಯ, ಐದನೆಯವರು ರಚಿತಾ, ಆರನೆಯವರು ದಿಶಾ ಆ್ಯಂಡ್ ಲಾಸ್ಟ್ ಏಳನೆಯವರು ಸ್ಟೆಲ್ಲಾ.
ಎಂದು 7 ಜನ ಹೆಸರನ್ನು ಹೇಳುತ್ತಾನೆ. ಆಗ ಸಂಧ್ಯಾ ಮತ್ತು ದೀಪಿಕಾ ಇಬ್ಬರು ಆತಂಕದಿಂದ ಮುಖ ಮುಖ ನೋಡಿಕೊಂಡರು. ಯಾಕಂದರೆ ಇದುವರೆಗೂ ಆಡಿದ ಅಷ್ಟು ಮ್ಯಾಚ್ಗಳಲ್ಲಿ ಅವರಿಬ್ಬರು ಮೇನ್ ಪ್ಲೇಯರ್ಸ್ ಆಗಿ ಆಡಿದ್ದರು. ಆಗ ದೀಪಿಕಾ, ಕೋಚ್, ನಾನು ಮತ್ತು ಸಂಧ್ಯಾ ಇಬ್ಬರು ಇಷ್ಟು ದಿನ ಮೇನ್ ಪ್ಲೇಯರ್ಸ್ ಆಗಿ ಆಡಿದ್ವಿ, ಈಗ ನೀವು ನಮ್ಮ ಹೆಸರನ್ನೇ ಹೇಳಲಿಲ್ಲ, ನಾವಿಬ್ಬರೂ ಸಹ ಚೆನ್ನಾಗೇ ಆಡಿದ್ದೀವಲ್ಲ ಎಂದಳು. ಹೌದು, ನೀವು ಸಹ ಚೆನ್ನಾಗಿ ಆಡಿದ್ದೀರಾ, ಒಪ್ಕೋತೀನಿ. ಬಟ್ ನಿಮ್ಮಲ್ಲಿ ಆವತ್ತಿನ ದಿನದಿಂದ ಇವತ್ತಿನ ದಿನದವರೆಗೂ ಯಾವುದೇ ರೀತಿಯ ಪ್ರೋಗ್ರೆಸ್ ಕಂಡಿಲ್ಲ. ಬಟ್ ದಿಶಾ ಮತ್ತು ಸ್ಟೆಲ್ಲಾ ಹಾಗಲ್ಲ, ಪ್ರತಿಯೊಂದು ಮ್ಯಾಚ್ನಲ್ಲೂ ತುಂಬ ಚೆನ್ನಾಗಿ ಆಡಿ ಹಂತ ಹಂತವಾಗಿ ತಮ್ಮನ್ನು ತಾವು ಉತ್ತಮಗೊಳಿಸಿಕೊಂಡಿದ್ದಾರೆ. ಸೊ ಇವರಿಬ್ಬರನ್ನು ನಾನು ಆಯ್ಕೆ ಮಾಡಿದ್ದು. ಆ್ಯಂಡ್ ನೀವು ಮೇನ್ ಪ್ಲೇಯರ್ಸ್ ಆಗಿಲ್ಲ ಅಂದ ಮಾತ್ರಕ್ಕೆ ಗೇಮ್ ಆಡೋಕ್ಕೆ ಚಾನ್ಸ್ ಸಿಗಲ್ಲ ಅನ್ಕೋಬೇಡಿ, ನಿಮ್ಮ 5 ಜನರಿಗೂ ಆಡೋ ಅವಕಾಶ ಸಿಕ್ಕೇ ಸಿಗುತ್ತೆ ಎಂದು ಇಂಚರ ನೋಡುತ್ತಾ, ಇಂಚರ, ಈ ಟೀಮ್ ಕ್ಯಾಪ್ಟನ್ ಆಗಿ ನಿಮಗೆ ಏನನ್ಸುತ್ತೆ? ಈಗ ಮಾಡಿರೋ ಹೊಸ ಟೀಮ್ನಲ್ಲಿ ಯಾರಾದರನ್ನು ಚೇಂಜ್ ಮಾಡಬೇಕಾ ಅನ್ನಿಸುತ್ತಾ ಎಂದು ಇಂಚರಾಳ ಒಪಿನಿಯನ್ ಕೇಳುತ್ತಾನೆ. ಯಾವುದೋ ಯೋಚನೆಯಲ್ಲಿ ಕಳೆದು ಹೋಗಿದ್ದ ಇಂಚರಾಗೆ ಅವನ ಮಾತು ಕೇಳಿಸದಿದ್ದ ಕಾರಣ ಸುಮ್ಮನೆ ನಿಂತಿದ್ದಳು. ಆಗ ಅವಳ ಪಕ್ಕ ನಿಂತಿದ್ದ ಶಿಲ್ಪಾ ಅವಳ ಮೈಮುಟ್ಟಿ ಎಚ್ಚರಿಸಿದಳು. ಆಗ ವಾಸ್ತವಕ್ಕೆ ಬಂದ ಇಂಚರ ಸುತ್ತಲೂ ನೋಡುತ್ತಾಳೆ. ಎಲ್ಲಿ ಕಳೆದು ಹೋಗಿದ್ದೀರಾ? ನಾನು ಮಾಡಿರೋ ಟೀಮ್ ನಿಮಗೆ ಒಪ್ಪಿಗೆ ಇದೆಯಾ ಅಥವಾ ಬೇರೆ ಏನಾದರೂ ಚೇಂಜಸ್ ಮಾಡಬೇಕಾ ಅಂತ ಕೇಳಿದೆ ಎಂದು ತನ್ನ ಪ್ರಶ್ನೆಯನ್ನು ಮತ್ತೆ ಕೇಳಿದ್ದ ವಿವಾನ್. ಆಗ ಇಂಚರ, ಕರ್ನಾಟಕ ಟೀಮ್ನ ಕೋಚಾಗಿ ತಗೊಂಡಿರೋ ನಿಮ್ಮ ನಿರ್ಧಾರನ ಪ್ರಶ್ನೆ ಮಾಡೋ ಹಕ್ಕಾಗಲಿ ಅಧಿಕಾರ ಆಗಲಿ ನನಗೆ ಇಲ್ಲ. ನೀವು ಯಾವ ತೀರ್ಮಾನ ಮಾಡಿದರೂ ನನಗೆ ಒಪ್ಪಿಗೆ ಇದೆ ಎಂದು ಹೇಳಿ ಸುಮ್ಮನೆ ನಿಂತಳು. ಅವಳ ಉತ್ತರದಿಂದ ವಿವಾನ್ಗೆ ಬೇಸರವಾಯಿತು. ಅವನು ಅವಳನ್ನು ಮಾತನಾಡಿಸುವ ಪ್ರಯತ್ನ ಮಾಡಿದಾಗೆಲ್ಲ ಮುಂಚಿನ ಥರ ಸ್ಪಂದಿಸುತ್ತಿರಲಿಲ್ಲ. ಎಷ್ಟು ಬೇಕೋ ಅಷ್ಟೇ ಮಾತಾಡುತ್ತಿದ್ದಿತು. ಅದು ಎಲ್ಲೋ ಒಂದು ಕಡೆ ವಿವಾನ್ಗೆ ಹರ್ಟ್ ಆಗುತ್ತಿತ್ತು. ಅವತ್ತಿನ ಮ್ಯಾಚ್ ಸ್ಟಾರ್ಟ್ ಆಗಿತ್ತು. ಮೊದಲನೆಯ ರೈಡರ್ಗೆ ಹುಡುಗಿಯರ ಕಡೆಯಿಂದ ಒಬ್ಬರು ಹೋಗಿ ಬ್ರೆತ್ ಲೈನ್ ಮುಟ್ಟಿ ಯಾವುದೇ ಅಂಕ ಪಡೆಯದೆ ವಾಪಸ್ಸಾಗಿದ್ದರು. ಹುಡುಗರ ಟೀಮ್ನಲ್ಲಿ ಬಂದ ರೈಡರ್ ಸಹ ಟೆನ್ಷನ್ ಮಾಡಿಕೊಳ್ಳದೆ ಬ್ರೆತ್ ಲೈನ್ ಟಚ್ ಮಾಡಿ ಆರಾಮಾಗಿ ಬಂದಿದ್ದ. ಮ್ಯಾಚ್ನ ಆರಂಭದಲ್ಲಿ ಯಾವುದೇ ತರಹದ ಒತ್ತಡಕ್ಕೆ ಒಳಗಾಗದೆ ಆರಾಮಾಗಿ ಆಡುವುದು ರೂಢಿ. ಎರಡೆರಡು ರೈಡರ್ಗಳ ನಂತರ ಮ್ಯಾಚ್ ಸೀರಿಯಸ್ ಆಗಿತ್ತು. ಹುಡುಗಿಯರ ಟೀಮ್ನಿಂದ ಹೋದ ಶಿಲ್ಪಾ ಒಂದು ಬೋನಸ್ ಪಾಯಿಂಟ್ನೊಂದಿಗೆ ಬಂದು ಖಾತೆ ಓಪನ್ ಮಾಡಿದ್ದಳು. ಹುಡುಗರ ಟೀಮ್ನಿಂದ ಬಂದ ಒಬ್ಬ ಪ್ಲೇಯರ್ ಒಬ್ಬರನ್ನು ಮುಟ್ಟಿ ಒಂದು ಪಾಯಿಂಟ್ ಜೊತೆಗೆ ವಾಪಸ್ಸಾಗಿದ್ದ. ಗೇಮ್ ಸ್ಟಾರ್ಟ್ ಆಗಿ 3-4 ನಿಮಿಷ ಕಳೆದರೂ ಇಂಚರಾಗೆ ಗೇಮ್ ಕಡೆ ಸರಿಯಾಗಿ ಫೋಕಸ್ ಮಾಡೋಕೆ ಆಗ್ತಿರಲಿಲ್ಲ.
ಏನೇನೋ ಯೋಚನೆಗಳಿಗೆ ಮನಸ್ಸು ಜಾರುತ್ತಿತ್ತು. ವಿವಾನ್ ಇಲ್ಲದೆ ಇರುವಾಗ ಯಾವುದಾದರೂ ಕೆಲಸದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಮನಸ್ಸನ್ನು ನಿಯಂತ್ರಿಸಿಕೊಳ್ಳುತ್ತಿದ್ದಳು. ಆದರೆ ಈಗ ವಿವಾನ್ ಎದುರುಗಡೆನೇ ಇರೋದರಿಂದ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸೋಲುತ್ತಿದ್ದಳು. ಹಾಗಾಗಿ ಅವಳ ದೇಹ ಕಬಡ್ಡಿ ಕೋರ್ಟ್ನಲ್ಲಿ ಇದ್ದರೂ ಮನಸ್ಸು ಮಾತ್ರ ಬೇರೆಡೆ ಇತ್ತು. ಆಗ ಯೋಚಿಸುತ್ತಿರುವ ಸಂದರ್ಭದಲ್ಲಿ ಎದುರುಗಡೆ ಬಂದ ರೈಡರನ್ನು ಗಮನಿಸದೆ ಔಟ್ ಸಹ ಆಗಿದ್ದಳು. ನಂತರ ರೈಡಿಗೆ ಹೋದ ಶರಣ್ಯ ಇಬ್ಬರನ್ನು ಔಟ್ ಮಾಡುವ ಮೂಲಕ 2 ಪಾಯಿಂಟ್ಸ್ ತಂದಿದ್ದಳು. ಆಗ ಔಟಾಗಿ ಹೊರಗೆ ಇದ್ದ ಇಂಚರ ಮತ್ತೆ ಟೀಮ್ಗೆ ಜಾಯಿನ್ ಆದಳು. ಹೀಗೆ ಗೇಮ್ ಮುಂದುವರೆದಿತ್ತು. ಒಂದು ಬಾರಿ ಹುಡುಗಿಯರು ಪಾಯಿಂಟ್ಸ್ ತಂದರೆ ಮತ್ತೊಂದು ಬಾರಿ ಹುಡುಗರು ಪಾಯಿಂಟ್ಸ್ ತರುತ್ತಿದ್ದರು. ಒಂದು ತಿಂಗಳಿಂದ ಅವರ ಜೊತೆ ಆಡಿದ ಪರಿಣಾಮ ಯಾರು ವೀಕು ಯಾರು ಸ್ಟ್ರಾಂಗು ಅನ್ನೋದು ತಿಳಿದುಕೊಂಡಿದ್ದರಿಂದ ಹುಡುಗರಿಗೆ ಸಮಾನವಾಗಿ ಆಡುತ್ತಿದ್ದರು ಹುಡುಗಿಯರು. ಇವತ್ತಾದರೂ ಸೋಲಿಸಲೇಬೇಕು ಎಂದು ನಿರ್ಧಾರ ಮಾಡಿ ಬಂದಿದ್ದರು. ಇಂಚರ ಟೀಮ್ನಲ್ಲಿ ಇದ್ದ ರೈಡರ್ಸ್ಗಳೆಲ್ಲ ಔಟ್ ಆದ ಮೇಲೆ ಇಂಚರಾನೇ ರೈಡಿಂಗ್ಗೆ ಹೋಗುವ ಸಂದರ್ಭ ಬಂದಾಗ ರೈಡಿಗೆ ಬಂದಿದ್ದಳು. ಗೇಮ್ ಕಡೆ ಫೋಕಸ್ ಮಾಡಬೇಕು ಎಂದುಕೊಂಡು ಮಿಡಲ್ ಲೈನ್ ಕ್ರಾಸ್ ಮಾಡಿ ರೈಡಿಗೆ ಎಂಟರಾದಳು. ಕಬಡ್ಡಿ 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 ಎಂದು ಹೇಳಿಕೊಂಡು ಪಾಯಿಂಟ್ಸ್ಗೋಸ್ಕರ ಅವರನ್ನು ಮುಟ್ಟಲು ಪ್ರಯತ್ನ ಮಾಡುತ್ತಿರುವ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಥರ ಜೀವನ ನಾವು ಅಂದುಕೊಂಡ ಹಾಗೆ ಇರಲ್ಲ, ಅದು ಕರೆದುಕೊಂಡ ಹೋದ ಕಡೆ ನಾವು ಹೋಗಬೇಕು. ಜೀವನದಲ್ಲಿ ಏನೇ ಆದರೂ ಧೈರ್ಯ ಕಳೆದುಕೊಳ್ಳಬೇಡ, ನಮ್ಮ ಜೊತೆ ಕೊನೆವರೆಗೂ ಯಾರೂ ಶಾಶ್ವತವಾಗಿ ಇರಲ್ಲ ಎಂದು ವಿವಾನ್ ಎಂಗೇಜ್ಮೆಂಟ್ ದಿನ ಇಂಚರಾಳನ್ನು ತಬ್ಬಿ ಹೇಳುತ್ತಿದ್ದದ್ದು ನೆನಪಾಗಿತ್ತು. ಆಗ ಅಂದರೆ ವಿವಾನ್ಗೆ ಈ ಥರ ಸಿಚುವೇಶನ್ ಬರುತ್ತೆ ಅಂತ ಮುಂಚಿತವಾಗಿ ಗೊತ್ತಿತ್ತ? ಅದಕ್ಕೆ ನನಗೆ ಆ ಥರ ಇಂಡೈರೆಕ್ಟಾಗಿ ಏನೇ ಆದರೂ ಧೈರ್ಯವಾಗಿರು ಅಂತ ಹೇಳಿದ್ನಾ? ಅದರ ಅರ್ಥ ನಾನು ಪ್ರೀತಿ ಮಾಡೋ ವಿಷಯ ಅವನಿಗೆ ಮುಂಚಿತವಾಗೇ ಗೊತ್ತಿತ್ತಾ? ಆದರೆ ಹೇಗೆ ಎಂದು ಆಶ್ಚರ್ಯದಿಂದ ಸಡನ್ನಾಗಿ ವಿವಾನ್ ಕಡೆ ತಿರುಗಿ ಅವನನ್ನು ನೋಡಿದಳು. ಇಷ್ಟೆಲ್ಲ ಯೋಚನೆ ಮಾಡುತ್ತಿದ್ದ ಇಂಚರಾಗೆ ತಾನು ರೈಡಿಗೆ ಬಂದಿದ್ದೀನಿ ಅನ್ನುವುದು ಮರೆತೇ ಹೋಗಿತ್ತು. ಹಾಗೆ ವಿವಾನ್ ಕಡೆ ನೋಡಿದಳು ಅಷ್ಟೆ, ಎಲ್ಲರೂ ಅವಳನ್ನು ಸುತ್ತುವರೆದು ಅವಳನ್ನು ಹಿಡಿದುಕೊಂಡು ಔಟ್ ಮಾಡಿದರು. ಅವಳು ಔಟಾದ ಮೇಲೇನೆ ವಾಸ್ತವಕ್ಕೆ ಬಂದಿದ್ದು. ಆಗ ತನ್ನ ಕೈಗಳಿಂದ ತಲೆ ಒತ್ತಿಕೊಂಡ ಇಂಚರ, ಛೇ, ಎಷ್ಟೇ ಅವನ ಬಗ್ಗೆ ಯೋಚನೆ ಮಾಡಬಾರ್ದು ಅಂದ್ಕೊಂಡ್ರೂ ಒಂದಲ್ಲ ಒಂದು ಯೋಚನೆ ಬಂದು ಆಟದ ಕಡೆ ಗಮನನೇ ಕೊಡೋಕ್ಕಾಗ್ತಿಲ್ಲ. ಈ ಥರ ಆಗುತ್ತೆ ಅಂತಲೇ ನಾನು ಮ್ಯಾಚ್ ಆಡಲ್ಲ ಅಂದಿದ್ದು ಎಂದುಕೊಂಡು ಔಟಾಗಿ ಆಟದಿಂದ ಹೊರಗುಳಿದಳು.
ಇಂಚರಾಳ ಹಾಳಾದ ಮನಸ್ಥಿತಿಯಿಂದ ರೈಡಿಗೆ ಹೋದಾಗೆಲ್ಲ ಸಾಕಷ್ಟು ಬಾರಿ ಔಟ್ ಆಗಿದ್ದಳು. ಬರೀ ರೈಡಿಂಗ್ನಲ್ಲಿ ಅಲ್ಲದೆ ಸರಿಯಾದ ಡಿಫೆಂಡಿಂಗ್ ಸಹ ಮಾಡಲು ಆಗುತ್ತಿರಲಿಲ್ಲ. ಅನಗತ್ಯ ಟ್ಯಾಕಲ್ಗಳು, ಲೂಸ್ ಟ್ಯಾಕಲ್ಗಳು ಮಾಡಿ ಔಟ್ ಆಗುವುದು. ಇಂಚರಾಳ ಆಪೋಸಿಟ್ ಇರುವ ರಚಿತಾಳಿಗೂ ಸರಿಯಾಗಿ ಕವರಿಂಗ್ ಕೊಟ್ಟಿರದ ಕಾರಣ ಇಂಚರಾಯಿಂದ ಸಾಕಷ್ಟು ಬಾರಿ ಅವಳು ಸಹ ಔಟ್ ಆಗಬೇಕಾಗಿತ್ತು. ಒಟ್ಟಾರೆ ಅಂದು ಇಂಚರ ಒಂದೇ ಒಂದು ಪಾಯಿಂಟ್ ಸಹ ಗಳಿಸದೆ ಹಾಗೂ ಸರಿಯಾಗಿ ಆಡದೆ ಅವತ್ತಿನ ಸೋಲಿಗೆ ನೇರವಾಗಿ ಅವಳೇ ಕಾರಣವಾಗಿದ್ದಳು. ಹೀಗೆ ಆದರೆ ಮುಂದಿನ ಪರಿಣಾಮ? ಕ್ಯಾಪ್ಟನ್ ಆಗಿ ಕಳಪೆ ಪ್ರದರ್ಶನ ಕೊಟ್ಟ ಇಂಚರ ಈಗ ಎಲ್ಲರಿಗೂ ಏನೆಂದು ಉತ್ತರ ಕೊಡುತ್ತಾಳೆ?